ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಎಂಥ ಟ್ವಿಸ್ಟ್, ಇಂಥ ಟ್ವಿಸ್ಟನ್ನು ಊಹಿಸೋಕ್ಕೂ ಕೂಡ ಸಾಧ್ಯವಿಲ್ಲ, ಅಂಥದ್ದೊಂದು ಟ್ವಿಸ್ಟ್ ಸಿಕ್ಕಿದೆ. ಹಾಗಾದ್ರೆ ಅಂಥ ಟ್ವಿಸ್ಟ್ ಏನಾಗಿದೆ? ಫೈನಲಿ ಮಾನ್ಯತಾ ಅನ್ಕೊಂಡಾಗೆ ಆಗ್ಬಿಡತ್ತಾ? ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೆ ಕೆ ಪೊಲೀಸವ್ರ ಕಸ್ಟಡಿ ಇದ್ದಾನೆ, ಅದರಲ್ಲೂ ಕೂಡ ವಿಕ್ರಮ್ ಬೇಡೆ ಕೈ ಬಂಡೆ ಕೈಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ ಅನ್ನೋದು ಈ ಕಡೆ ಇನ್ಸ್ಪೆಕ್ಟರ್ಗೆ ಗೊತ್ತಾಗ್ಬಿಡತ್ತೆ. ಮಾನ್ಯತಾ ಫ್ರೆಂಡ್ ಇನ್ಸ್ಪೆಕ್ಟರ್ಗೆ ಗೊತ್ತಾಗ್ತದ್ದಾಗೆ ಖಂಡಿತ ನಮ್ಮಿಂದ ಏನೂ ಕೂಡ ಮಾಡ್ಕೊಳಕ್ ಆಗೋದಿಲ್ಲ. ಅವನು ಬೇರೆ ಯಾವ್ದೋ ಸ್ಟೇಷನಲ್ಲೆಲ್ಲ ಲಾಕ್ ಆಗಿರೋದು, ಒಂದು ಸಿನ್ಸಿಯರ್ ಆಫೀಸರ್ ಸ್ಟೇಷನಲ್ಲಿ ಲಾಕ್ ಆಗಿದ್ದಾನೆ. ಅವನು ಮಿನಿಸ್ಟರ್ನೇ ಬಿಟ್ಟವನಲ್ಲ, ಅಂಥದ್ರಲ್ಲಿ ನಮ್ಮನ್ನು ಬಿಡ್ತಾನ? ನಮಗಿಂತ ಕೆಳಗಡೆ ಪೋಸ್ಟಲ್ಲಿ ಇರಬಹುದು, ಆದರೆ ಎಲ್ಲ ರೀತಿ ಸಾಕ್ಷಿ ಕಲೆ ಹಾಕಿ ನನ್ನ ನಿನ್ನ ಎಲ್ಲರನ್ನೂ ಕೂಡ ಹಿಡಿದು ಬಿಸಾಕ್ಬಿಟ್ರೆ ಖಂಡಿತ ನಾನು ಕೂಡ ನನ್ನ ಕೆಲಸನ ಕಳ್ಕೊಂಡ್ಬಿಡ್ತೀನಿ. ಅವನ ಹತ್ರ ನಾವು ಏನೂ ಕೂಡ ಮಾಡ್ಕೊಳಕ್ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಪೊಲೀಸ್ ಸ್ಟೇಷನಲ್ಲಿ ಕೇಕೆನ ನಿನ್ನನ್ನು ಇವತ್ತು ಕೋರ್ಟ್ಗೆ ಕೋರ್ಟ್ ಕಸ್ಟಡಿಗೆ ಕೊಡಬೇಕು ಅಂತ ಕೇಳ್ಕೊತೀವಿ, ನಿನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಿದ್ದೀವಿ ಅಂತ ಇನ್ಸ್ಪೆಕ್ಟರ್ ಹೇಳಿದಕ್ಕೆ ಮಾಡಿ ಮಾಡಿ ಆನಂತರ ಅಲ್ಲಿಂದ ಹೇಗಾಚೆ ಬರಬೇಕು ಬೇಲ್ ತಗೊಂಡು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಕೇಕೆ ಹೇಳ್ತಿದ್ದಾನೆ. ಮನ್ಸಲ್ಲಿ ಅನ್ಕೋತಿದ್ಯಾ ಅನ್ಸುತ್ತೆ ಅಲ್ವಾ ಬೇಲಿಂದ ಆಚೆ ಬರ್ತೀನಿ ಅಂತ, ಆದ್ರೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ. ನೀನು ಹೊಡೆದಿದ್ಯಾ ಅಲ್ವಾ ತಲೆಗೆ, ಅವ್ನು ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಾನೆ. ನಿನ್ನ ಎಲ್ಲ ಕೇಸ್ಗಳು ಕೂಡ ನನ್ನ ಹತ್ರ ಇದೆ, ಅದನ್ನೆಲ್ಲ ಹಿಡ್ಕೊಂಡು ಪ್ರೂವ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನೀನು ಹದಿನೈದು ವರ್ಷ ಜೈಲಿಂದ ಆಚೆ ಬರೋ ಸಾಧ್ಯತೆನೇ ಇಲ್ಲ. ಕೋರ್ಟನ್ನ ರಿಕ್ವೆಸ್ಟ್ ಮಾಡ್ಕೋತೀವಿ, ಕೋರ್ಟ್ ಕಸ್ಟಡಿಗೆ ಕೊಡಬೇಕು, ಪೊಲೀಸ್ ಕಸ್ಟಡಿಗೆ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ಮಾನ್ಯತಾ ಅವರು ಕಾಲ್ ಮಾಡಿ ಈ ರೀತಿ ಕೆ ಕೆ ಪೊಲೀಸ್ ಕಸ್ಟಡಿಲಿದ್ದಾನೆ, ನಾವು ಏನೂ ಮಾಡ್ಕೊಳಕ್ ಆಗೋದಿಲ್ಲ, ನಮ್ಮ ಪ್ಲಾನ್ ಫ್ಲಾಪ್ ಆಗಿದೆ ಅಂತ ಹೇಳಿ ವೈಶಾಖಕ್ಕೆ ತಿಳಿಸ್ತಾರೆ. ನಂತರ ಈ ಕಡೆ ಚಾರುಗೆ ಅವ್ರ ಅತ್ತೆ ಸೂಕ್ಷ್ಮವಾಗಿ ವಿಶ್ವನ ಹೇಳ್ತಾರೆ, ನನ್ನದೊಂದು ನವೆ ರತ್ನ ಕಳೆದು ಹೋಗಿದೆ, ರತ್ನ ಸಿಗ್ಬೇಕು, ಅದನ್ನ ನಾನು ನೋಡ್ಬೇಕು ಅಂತ, ಜೊತೆಗೆ ನನ್ನ ಮಗು ಅಂತ ಕೂಡ ಹೇಳ್ತಾರೆ. ಆದ್ರೆ ಇಲ್ಲಿ ಚಾರುಗೆ ಅರ್ಥ ಆಗೋದಲ್ಲ, ಮಕ್ಕಳೆಲ್ಲ ಕಣ್ಣೆದ್ರಿಗೆ ಇದಾರಲ್ವ, ಕರ್ಕೊಂಡ್ ಬಂದ್ರೆ ನೋಡಿದ್ರೆ ಆಯ್ತಲ್ಲ, ನಿಮ್ ಮನ್ಸಿನ ವೇದನೆನ ಹೇಳ್ಕೊಂಡ್ರೆ ಆಯ್ತಲ್ಲ, ಅದಕ್ಕೆ ಕಷ್ಟ ಪಡ್ತಿದ್ರ ಅಂತ ಹೇಳ್ತಾಳೆ. ಫೈನಲಿ ಸೂಕ್ಷ್ಮವಾಗಿ ತಿಳಿಸದಂತ ಜಾನಕಿ ಅವರು ಅದನ್ನ ಫುಲ್ ಎಕ್ಸ್ಪ್ಲೇನ್ ಮಾಡೋದಿಲ್ಲ. ನಂತರ ಈ ಕಡೆ ಚಾರು ಅದೇ ವಿಷಯನ ತಂದು ಚಾರಿಗೆ ಹೇಳ್ತಾಳೆ, ಚಾರಿಗೂ ಕೂಡ ಅರ್ಥ ಆಗಲ್ಲ. ಫೈನಲಿ ಚಾರಿ ಚಾರುಗೋಸ್ಕರ ಕಾಲುಂಗ್ರ ತಗೊಂಡ್ ಬಂದಿದ್ದಾನೆ. ತನ್ನ ಪ್ರೀತಿಯ ಹೆಂಡತಿಗೆ ಉಡುಗೊರೆ ತಂದಿರುವುದನ್ನ ನೋಡಿ ನಿನ್ನನ್ನ ಅಷ್ಟು ಲವ್ ಮಾಡ್ತೀಯ ಚಾರಿ ಅಂತ ಹೇಳಿ ಚಾರು ಖುಷಿ ಪಡ್ತಿದ್ದಾಳೆ. ಫೈನಲಿ ತನ್ನ ಒಲವಿನ ಗೆಳತಿನಿ, ಹೃದಯದ ಗೆಳತಿಗೆ ಪ್ರೀತಿಯ ಕಾಲುಂಗ್ರನ ತೊಡಿಸ್ತಾನೆ ರಾಮಾಚಾರಿ. ನಂತರ ಈ ಕಡೆ ಕೇಕಿನ ಪೊಲೀಸ್ ಸ್ಟೇಷನ್ ಇಂದ ಕೋರ್ಟ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಫೈನಲಿ ಒಂದು ಮಾಸ್ಟರ್ ಪ್ಲಾನ್ ಆಗಿದೆ. ಈ ಕಡೆ ರಾಮಾಚಾರಿ ಕೂಡ ಮನೆಯಿಂದ ಪೂಜೆಗೆ ಅಂತ ಹೊರಟಿದ್ದಾನೆ. ಅಪ್ಪನ ಹತ್ರ ಆಶೀರ್ವಾದ ತಗೋತಿದ್ದಾನೆ. ಆದ್ರೆ ಅಪ್ಪಂಗೆ ಕುರುಹು ಸಿಕ್ಬಿಡದೆ ರಾಮಾಚಾರಿಗೆ ಏನು ಆಗತ್ತೆ ಅಂತ. Because ಇಲ್ಲಿ ವೈಶಾಖಗೆ ಕೂಡ ವಿಷಯ ಬಂದು ಮುಟ್ಟದ. ಈ ಕಡೆ ಮಾನ್ಯತಾ ಒಂದು ಮಾಸ್ಟರ್ ಪ್ಲಾನ್, ಖತರ್ನಾಕ್ ಪ್ಲಾನ್ ಮಾಡ್ತಾರೆ. ರಾಮಾಚಾರಿ ಜಾಗಕ್ಕೆ ಕೇಕೆ, ಕೇಕಿ ಜಾಗಕ್ಕೆ ರಾಮಾಚಾರಿ ಹೋಗುದು ಅಂತ. ಅದಕ್ಕೋಸ್ಕರನೇ ಫೈನಲಿ ರಾಮಾಚಾರಿ ಮನೆಗೆ ಪೊಲೀಸ್ ವೇಷದಲ್ಲಿ ಯಾರು ರಾಮಾಚಾರಿನ ಕೇಳ್ಕೊಂಡು ಬಂದಿದ್ದಾರೆ. ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗಿ ಆ ಒಂದು ಜಾಗದಲ್ಲಿ ಕೇಕಿನ ರಾಮಾಚಾರಿನ ಎಕ್ಸ್ಚೇಂಜ್ ಮಾಡೋದಕ್ಕೆ. ಈ ಒಂದು ವಿಷಯ ಮಾನ್ಯತಾಗೆ ಮೂಲ ಮುಖಾಂತರ ವೈಶ್ವಕಕ್ಕೆ ತಿಳಿಯುತ್ತೆ. ವೈಶ್ವಕ ಅಂತೂ ಫುಲ್ ಖುಷಿ ಆಗ್ತದಾಳೆ. ಫೈನಲಿ ಪೊಲೀಸ್ ಸ್ಟೇಷನಲ್ಲಿರೋ ಕೇಕೆ ರಾಮಾಚಾರಿ ಮನೆಗೆ, ರಾಮಾಚಾರಿ ಪೊಲೀಸ್ ಸ್ಟೇಷನ್ಗೆ. ಖಂಡಿತ ಈ ಒಂದು ಪ್ಲಾನ್ ವರ್ಕೌಟ್ ಆಗತ್ತೆ. ಫೈನಲಿ ಮಾನ್ಯತಾ ಅನ್ಕೊಂಡಾಗೆ ಆಗ್ತದೆ. ಹಾಗಾದರೆ ಇದು ಹೇಗಾಗತ್ತೆ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.